ಪಿಎಫ್ ಡಬ್ಲ್ಯೂಸಿಕೆ ಸಂಸ್ಥೆ ಹಾವೇರಿ ವಿಭಾಗ ಹಾನಗಲ್ನಲ್ಲಿ ಪರಿಸರ ದಿನಾಚರಣೆ ಮತ್ತು ಉದ್ಘಾಟನೆ ದಿನಾಂಕ ಐದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮ ಹಿರಿಯ ಸಿವಿಲ್ ನ್ಯಾಯಾಧೀಶರು ಆದ ಶ್ರೀಮತಿ ರಾಜೇಶ್ವರಿ ಪುರಾಣಿಕ್ ಹಿರಿಯ ನ್ಯಾಯಾಲಯದ ನ್ಯಾಯಾಧೀಶರು ಆದ ಜನಾರ್ದನ್ ಎಸ್ಕೆ ಇವರೊಂದಿಗೆ ಸಸಿಯನ್ನ ಇಟ್ಟು ನೀರು ಎರೆಯೋದ್ರ ಮುಖಾಂತರ ಉದ್ಘಾಟಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಯಾದ ಶಿವಾನಂದ ತೋಡ್ಕಲ್, ಹಾನಗಲ್ ವೃತ್ತ ನಿರೀಕ್ಷಕರು ಆದ ವೀರೇಶ್ ಆರ್, ಮುಖ್ಯ ಪುರಸಭೆ ಅಧಿಕಾರಿ ಜಗದೀಶ್ ವೈಕೆ, ಹಾನಗಲ್ ಪುರಸಭೆ ಅಧಿಕಾರಿ ಶಿವಾನಂದ ಕ್ಯಾಲಕುಂಡ, ಹಾನಗಲ್ ವಿಭಾಗ ಅಧಿಕಾರಿ ಅರಣ್ಯ ಸಿಬ್ಬಂದಿ ಎಲ್ಲ ಅಧಿಕಾರಿಗಳು, ರೈತ ಸಂಘದ ತಾಲೂಕು ಅಧ್ಯಕ್ಷರು ಆದ ಮರಿಗೌಡ್ರು ಪಾಟೀಲ್, ಹಾನಗಲ್ ತಾಲೂಕು ಎಲ್ಲ ಸರ್ಕಾರಿ ಅಧಿಕಾರಿಗಳು ಮತ್ತು ನಗರದ ಕಾರ್ಯಕರ್ತರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿದ್ದಾರೆ. ಇದಕ್ಕೆ ಸಹಮತವಾಗಿ ಕೆಎಲ್ಇ ಪ್ರಿನ್ಸಿಪಾಲಕರು ತನುಮನದಿಂದ ಪ್ರೋತ್ಸಾಹಿಸಿ ಪಿಎಫ್ಡಬ್ಲ್ಯೂ ಸಿಕೆ ಹಾವೇರಿ ವಿಭಾಗ ಹಾನಗಲ್ ಸುಮಾ ಕೆಪುರದ ಹಾವೇರಿ ಡಿಸ್ಟ್ರಿಕ್ಟ್ ಲೀಡರ್ ಮಂಜುನಾಥ್ ದಾನಪ್ಪನವರ್, ಬ್ಯಾಡಗಿ ತಾಲೂಕು ಲೀಡರ್ ವೀರೇಶ್ ಹಡಪದ್, ಹಿರೇಕೆರೂರು ತಾಲೂಕು ಲೀಡರ್ ಅರ್ಬಜ್ ಇನಾಮ್ದಾರ್, ದಿನೇಶ್ ಹೊಂಡದಕಟ್ಟಿ, ಮಾಧ್ಯಮದ ಮಂಜುನಾಥ್ ಕೆಎಲ್ ಇ ಕಾಲೇಜು ವ್ಯವಸ್ಥಾಪಕರು ಬಸವರಾಜ್ ಬಸಾಪುರ್, ಮಂಜಮ್ಮ ಅರಳೇಶ್ವರ, ಗೀತಾ ಹಳಕೊಪ್ಪ, ಲಕ್ಷ್ಮೀ ಕುರುಬೇಗೆರೆ ವತಿಯಿಂದ ಉಪಸ್ಥಿತರಿದ್ದರು.
ಬಂದಿಲ್ಲ ಅಂತೀರಿ ಇನ್ನೂ ಗೆಜ್ಜಳೆ ಗೆಜ್ಜಳೆ ಬಂದು ಗೆಜ್ಜಳೆ ಅದಾರ ಇನ್ನು.
ಎಲ್ಲರಿಗೂ ನಮಸ್ಕಾರ. ಈ ದಿನ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಜೂನ್ ಐದು ಇವತ್ತ ವಿಶ್ವದಾದ್ಯಂತ ನಾವು.
ಸ್ವಲ್ಪ ಕರಿ.
ಪರಿಸರ ಡೇ ಅಂತ ಹೇಳೋದು ನಾನು. ಯಾಕೆಂದ್ರೆ ಇದಕ್ಕೆಲ್ಲ ಕಾರಣ ನಾವೇ. ಈಗ ದಿನಾಚರಣೆ ನಾವೇನು ಆಚರಿಸ್ಬೇಕು ಅಂತ ಹೇಳಿದ್ರೆ, ನಾವು ಪರಿಸರನ ಚೆನ್ನಾಗಿ ಕಾಪಾಡ್ಕೊಂಡಿದ್ರೆ ಈ ಎಲ್ಲ ದಿನಾಚರಣೆಗಳು ಬರೋದಿಲ್ಲ, ಮಾಡುವಂಥ ಉದ್ದೇಶಕ್ಕೆ ಇರಲಿಲ್ಲ. ಇದೆಲ್ಲ ಇದಕ್ಕೆಲ್ಲ ನಾವು ದಿನಾಚರಣೆಗಳನ್ನ ಪ್ರತಿ ತಿಂಗಳಲ್ಲಿ ನಾವು ಪ್ರತಿ ವರ್ಷ ಯಾವ ಈಗ ಮಹಿಳಾ ದಿನಾಚರಣೆ ಅಂತ ಮಾಡ್ತೀವಿ, ವಿಶ್ವ ಪರಿಸರ ದಿನಾಚರಣೆ ಅಂತ ಮಾಡ್ತೀವಿ, ಲೇಬರ್ ಡೇ ಅಂತ ಮಾಡ್ತೀವಿ, ಹಲವಾರು ದಿನಾಚರಣೆಗಳನ್ನ ಮಾಡ್ತಾ ಇದೀವಿ. ಅದಕ್ಕೆಲ್ಲ ಕಾರಣಗಳು ಏನು ಅಂದರೆ ನಾವೇ. ಈಗ ಈ ಪರಿಸರದ ಬಗ್ಗೆ ಮಾತಾಡಬೇಕು ಅಂತ ಹೇಳೋದಾದ್ರೆ, ಈಗ ಎನ್ಸೈಟೇಷನ್ ಆರ್ಗನೈಸೇಷನ್ ಸಾವಿರದ ಒಂಬೈನೂರ ಎಂಬತ್ತ ಮೂರರಿಂದ ಈ ಒಂದು ಪರಿಸರ ದಿನಾಚರಣೆ ಮಾಡ್ತಾ ಇದೆ. ಜೂನ್ ಐದರಂದು ನಾವು ಈಗೆಲ್ಲ ಹೇಳ್ಬೇಕಂದ್ರೆ ಮಾನವನ ರಾಕೆಟ್ ಸೈನ್ಸ್ ಅಂತ ಹೇಳ್ಬೋದು. ಮಾನವ ಯಾವ ರೀತಿ ಡೆವಲಪ್ ಆಗ್ತಾ ಇದ್ದಾನೆ. ಆದ್ರೆ ನಾನು ಇನ್ನೂ ಒಂದು ಮುಂದೆ ಹೋಗಿ ಹೇಳೋದಾಯ್ತು ಅಂದ್ರೆ ಮಾನವ ಬುದ್ಧಿಜೀವಿ ಎಲ್ಲ ಅತಿ ಬುದ್ಧಿಜೀವಿ ಆಗ್ಬಿಡ್ತಾನೆ ಈಗ, ಅಲ್ವಾ? ಅತಿ ಬುದ್ಧಿವಂತಿಕೆಯಿಂದ ನಾವು ನಮ್ಮ ಆ ಪ್ರಪಂಚನ ಹಾಳು ಮಾಡ್ತಾ ಇದೀವಿ. ಆ ಈಗೆಲ್ಲ ನೋಡಿ, ಈಗ ಆ, ಪರಿಸರ ಇವತ್ತು ನಾವು ಕಾಪಾಡ್ಕೋಬೇಕು ಅಂತ ಯಾವ ದೃಷ್ಟಿಯಿಂದ ಹೇಳ್ತಾರೆ ಅಂತ ಹೇಳಿದ್ರೆ, ಇವತ್ತೆಲ್ಲ ನಾವು ಏನ್ ಮಾಡ್ತಾ ಇದೀವಿ, ಅರ್ಬನೈಸೇಷನ್, ಇಂಡಸ್ಟ್ರಿಯಲೈಸೇಷನ್, ಮಾಡರ್ನೈಸೇಷನ್ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಏನ್ ಮಾಡ್ತಾ ಇದೀವಿ, ಪರಿಸರನ ನಾವು ಅರಣ್ಯ ಅರ- ಹಾಳ ಮಾಡ್ತಾ ಇದೀವಿ, ಅರಣ್ಯ ನಾಶ ಮಾಡ್ತಾ ಇದೀವಿ. ಇದರಿಂದ ಅಡ್ವರ್ಸ್ ಎಫೆಕ್ಟ್ ಏನಾಗ್ತಾ ಇದೆ ನಿಮ್ಗೆಲ್ಲ ನೋಡ್ತಾ ಇದ್ರಿ ಪ್ರತಿನಿತ್ಯ. ಈಗ ಕ್ಲೈಮೇಟ್ ಚೇಂಜ್ ಆಗ್ತಾ ಇದೆ ಅಲ್ವಾ? ಕ್ಲೈಮೇಟ್ ಚೇಂಜು ಈಗ ಫಾರ್ ಎಕ್ಸಾಂಪಲ್, ಈಗ ನಾನು ಹಾನಗಲ್ಗೆ ನಾನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಂದು ಕೆಲಸಕ್ಕೆ ಚಾರ್ಜ್ ತಗೊಂಡಾಗ ಆ, ಮಳೆಗಾಲದಲ್ಲೇ ಬಂದಿದ್ದು, ನಾನು ಜೂನಲ್ಲಿ ಬಂದಿದ್ದು. ಅವಾಗ ಜೂನಲ್ಲಿ ಮಳೆ ಸ್ಟಾರ್ಟ್ ಆಗಿದ್ದು, ನಾನು ಡಿಸೆಂಬರ್ ಜನವರಿಗೂ ನಿರಂತರವಾಗಿ ಐದು ತಿಂಗಳು ಆರು ತಿಂಗಳು ಮಳೆ ಇತ್ತು. ಈಗ ಲಾಸ್ಟ್ ಇಯರು ಮಳೆ ಇಲ್ಲ, ಈ ಇಯರು ಮಳೆ ಇಲ್ಲ. ಅಂದ್ರೆ ನಾವು ಪ್ರತಿ ವರ್ಷ ಎಷ್ಟು ಅಡ್ವಾನ್ಸ್ ಇಂಪ್ಯಾಕ್ಟ್ ಆಗ್ತಾ ಇದೆ ಎನ್ವೈರನ್ಮೆಂಟ್ ಮೇಲೆ ಮತ್ತು ಪರಿಸರದ ಮೇಲೆ ಅನ್ನೋಕ್ಕೆ ನಾವೇ ಮೂಲ ಕಾರಣ. ಯಾಕೆಂದ್ರೆ ಅರಣ್ಯ ನಾಶ ಮಾಡ್ತಾ ಇದೀವಿ ನಾವು. ಇಂಡಸ್ಟ್ರೀಸ್ ಮಾಡಬೇಕು, ಅರ್ಬನೈಸೇಷನ್ ಮಾಡಬೇಕು, ಒಳ್ಳೊಳ್ಳೆ ಆ, ಏನು ಅಂದ್ರೆ ಸಿ- ಮೇಲ್ಗಡೆ ಏನು ಆಕಾಶದ ಎತ್ತರಕ್ಕೆ ನಾವ್ ಏನ್ ಮಾಡ್ತಾ ಇದೀವಿ, ಅಪಾರ್ಟ್ಮೆಂಟ್ಸ್ ಕೊಡ್ತಾ ಇದೀವಿ, ಕಟ್ತಾ ಇದೀವಿ. ಎಲ್ಲ ಮರಗಳೆಲ್ಲ ನಾಶ ಮಾಡಿ. ಎಲ್ಲರಿಗೂ ಮನೆಗಳು ಇಂಪಾರ್ಟೆಂಟು, ಪರಿಸರ ಇಂಪಾರ್ಟೆಂಟ್ ಅಲ್ಲ. ಹಾಗಾಗಿ ಆ ಒಂದನ್ನ ಹಿನ್ನೆಲೆಯಲ್ಲಿ ನಾವು ಆ, ಮಾನವರಾಗಿ ನಾವು ಮೊದಲ ಆದ್ಯ ಕರ್ತವ್ಯ ಅಂತ ಹೇಳಿದ್ರೆ, ಈಗ ಅಟ್ಲೀಸ್ಟ್ ಈಗ ಆಲ್ರೆಡಿ ನಮ್ಮ ಪ್ರಪಂಚದಲ್ಲಿ ಎನ್ವೈರನ್ಮೆಂಟ್ ಹಾಳಾಗಿದೆ, ಆಲ್ಮೋಸ್ಟ್ ಹಾಳಾಗ್ತಾ ಇದೆ. ಹಾಗಾಗಿ ಅದನ್ನ ನಾವು ಮುಂದಿನ ಮುಂದಿನ ಪೀಳಿಗೆಗಾದ್ರೂ, ನಮ್ಮ ನೆಕ್ಸ್ಟ್ ಜನರೇಷನ್ಗಾದ್ರೂ ಆ ಪರಿಸರದ ಬಗ್ಗೆ ನಮ್ಗೆ ಕಾಳಜಿ ಇರಬೇಕು. ನಾವು ಪ್ರತಿ ಆ, ದಿನನೂ ಕೂಡ ಈ ಪರಿಸರ ದಿನಾಚರಣೆ ಇವತ್ತಿಗೆ ಸೀಮಿತ.